Hello, hi friends, welcome back our YouTube channel. ಇವತ್ತು ಇದು ಸೀಸನ್ ತ್ರೀದು. ಸೊ ಇವತ್ತು ಹೋಗ್ತಾ ಇರೋದು ಅಂಬಾ ತೀರ್ಥಕ್ಕೆ. ಇಲ್ಲಿ ಒಳ್ಳೆ ಆಫ್ ರೋಡಿಂಗು, ಫಾಲ್ಸು ಎಲ್ಲನೂ ಮೀಟ್ ಮಾಡಿಸ್ತೀನಿ. ಸೊ ಎಸ್ಟರ್ಡೇ ನಾವು ಇರೋದು ಕಳಸ, ಕಳಸದಲ್ಲೇ ಸ್ಟೇ ಮಾಡಿದ್ದೀವಿ. ಸೊ ಅಲ್ಲೇ ನಾವು ರೂಮ್ ತೊಗೊಂಡಿರೋದು ಮೇಲ್ಗಡೆ. ಸೊ ಎಲ್ಲರಿಗೂ ಒಂದ್ಸಲ ಗುಡ್ ಮಾರ್ನಿಂಗ್ ಹೇಳ್ತಾ ಸ್ಟಾರ್ಟ್ ಮಾಡೋಣ. ಸೊ ನಮ್ಮ ಗಾಡಿ ಥರನೇ ಇನ್ನೊಂದು ಗಾಡಿ ತೊಗೊಂಬಂದು ಇಟ್ಟವ್ರು, ಅದನ್ನು ನೋಡಿ. ಗುಡ್ ಮಾರ್ನಿಂಗ್ ಹೇಳ Mani.
Good morning friends.
Good morning. Good morning ಗೆಳೆಯರೇ.
ನನ್ನ ನಂಬೇಡ ಫ್ರೆಂಡ್ಸ್.
ಸರಿ ಇಲ್ಲ ಅಚ್ಚಾ, ಮ್ಯಾಪ್ ಓಪನ್ ಮಾಡಂಗೆ.
ಸೊ ಮಾರ್ನಿಂಗ್ ಲೈನಪ್ ಮಾಡಿಕೊಂಡು ಸ್ಟಾರ್ಟ್ ಮಾಡ್ತಾ ಇದೀವಿ ಫ್ರೆಂಡ್ಸ್. ಮುಂದೆ ಹೋಗ್ತಾ ಹೋಗ್ತಾ ರೈಡಲ್ಲಿ ಸಿಗೋಣ. ಬಾಯ್ ಬಾಯ್.
ಜಾಕಿ ಜಾಕಿ ಹಾ ಜಾಕಿ ಎಲ್ಲ ತಿರ್ಬೋಗಿದ್ದು.
ಹಂಗೆ ನೋಡ್ಬೋದು ಕಿರಣ, ಕಿರಣ್ ಮತ್ತು ರಾಜ್ಬಾಯ್ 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 ನಾವು ಫುಲ್ ಬ್ರ್ಯಾಂಡೆಡ್ ತುಂಬಾ.
ರಾಜ್ ಬಾಯ್,
ಎರಡು ಎನ್ ಎಸ್, ಎರಡು ಎರಡು ಬೆಂಕಿ ಇದಾವೆ ಎನ್ ಎಸ್. ನೋಡಿ ಗಾಯ್ಸ್, ಸ್ಟಾರ್ಟ್ ಆಗಿದೆ ಆಫ್ ರೋಡಿಂಗ್.
ಮಳೆ ಶುರು ಆಗಿದೆ ಹಂಗೆ.
ಕ್ಯಾಪ್ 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 ಬಿತ್ತು ಮಗ. ಕ್ಯಾಪ್ ಕ್ಯಾಪ್
ಕ್ಯಾಪಲೇ ಕ್ಯಾಪ್ ಆಡ್ಸಿ ಮಕ್ಳ.
ತಂದ.
ಮಳೆ ಬರುತ್ತೆ ಅಂತ ಹೇಳ್ದೆ.
ಕ್ಯಾಪ್ ಕ್ಯಾಪ್ ಸಿಕ್ತಾ? ಕ್ಯಾಪ್ ಕ್ಯಾಪ್ ಸಿಕ್ತಾ?
ಸಿಕ್ತಲ್ಲ ಬೇಕಾ
ಕೊಡು, ಹಾಕೋತೀನಿ. ಹ್ಮ್ ನಡಿ.
ಮಳೆ ಬರುತ್ತೆ ಅಂತ ಹೇಳಿದೆ ತಾನೆ.
ಮಗ? ಜರ್ಕಿನ್ ಹಾಕೊಂಡಿದ್ರು. ಏನ್ ಏನ್ ಯಾವ ನೋಡ್ತಾಳೆ ನಿನ್ಗಿಲ್ಲಿ?
ಬಿಸಿಲ ನಿಮ್ಮೂರಲ್ಲಿ?
ಓಯ್ ಬಿಸಿಲು ನಮ್ಮೂರಲ್ಲಿ.
ಸೊ ಗಾಯ್ಸ್, ಇಲ್ಲಿ ಮತ್ತೆ ಎರಡು ರೂಟ್, ಒಂದು ಸೈಡ್ ಲೆಫ್ಟು, ಒಂದು ಸೈಡ್ ರೈಟು. ನಮಗೆ ಗೂಗಲ್ ಮ್ಯಾಪಲ್ಲಿ ರೈಟ್ ತೋರಿಸ್ತಾ ಇದೆ.
ಗೂಗಲ್ ಅಕ್ಕ ಸರಿ ಇಲ್ಲ.
ಗೂಗಲ್ ಅಕ್ಕ ಏನಂತ ಇದಾರೋ ಅದನ್ನೇ ಮಾಡ್ತಾ ಇದೀವಿ. ಲಾಸ್ಟಿಗೆ ತೊಗೊಂಡೋಗಿ ಎಲ್ಲಿಂದ ಜಿಗ್ಸುತ್ತೇನೋ ಅಂತ ಹೆದರಿಕೆ.
ಅದ್ಯಾವ್ದೊಂದ್ಸಲ ಮಾಡ್ತಾರೆ ಗೊತ್ತಾ, take left take left dead end ಅಲ್ಲಿ.
ಇವ್ರು ಇನ್ನೂ ಬಂದಿಲ್ಲಪ್ಪ. ಅಲ್ಲಿ ಬೇಕಾದ್ರೆ ಹೊಡಿತಾರೆ ನೈಂಟಿ ಏಯ್ಟಿ. ನಾನು ಮತ್ತೆ ಎಸ್ ಡಿ ಕಾರ್ಡ್ ಚೇಂಜ್ ಮಾಡ್ಬೇಕು ಇವಾಗ.
ಹೌದಾ?
ಎಲ್ಲಿ ನೋಡಿಲ್ಲಿ ರೆಡ್ ಬಂದೈತೆ.
ವಾವ್, ಚಾರ್ಜಿಂಗ್ ಸಹ ಇಲ್ಲ?
ಚಾರ್ಜ್ ಐತೆ, ಚಾರ್ಜ್ ಸೆವೆಂಟಿ ಫೈವ್ ಪರ್ಸೆಂಟ್ ಐತೆ.
ಚಾರ್ಜ್ ಇದೆಯಾ?
ಬಟ್ ಇದು ಎಸ್ ಡಿ ಕಾರ್ಡು ಅದು ಏನೋ ಏಟ್ ಜಿ ಬಿ ಕೊಟ್ಟವನೆ.
ಹಾ,
ಕ್ಲಿಯರಿಟಿ ಭಾಳ ಆಯ್ತಪ್ಪ ಕ್ಯಾಮ್ರಾದು. ಇಲ್ಲಿ ರೋಡ್ ನೋಡಿ ಫ್ರೆಂಡ್, ಯಾವ ಥರ ಕಿತ್ತೋಗಿದೆ. ಕಿತ್ತೋಗಿರೋ ರೋಡಲ್ಲಿ ಅದಕ್ಕೆ ತಕ್ಕಂಗೆ ಗಾಡಿ ಇದೆ ನಮ್ದು. ಇಲ್ಲಿ ಎ ಬಿ ಎಸ್ ಒಳ್ಳೇದಲ್ಲ, ಇದಾಗ್ತ್ಯಾ? Hi friends, near by falls sound ಇಲ್ಲೇ ಶುರು ಆಗ್ಬಿಟ್ಟಿದೆ. ಬಟ್ ಗಾಡಿ ಎಲ್ಲ ಹೆವಿ ಸ್ಕಿಡ್ ಆಗ್ತಾ ಇದೆಯಪ್ಪ ಇಲ್ಲಿ. ಆಫ್ ರೋಡಿಂಗ್ ನೋಡೋಗೋದಿಲ್ಲ. ನೋಡಿ ಹಾ ನೋಡಿ ಗಾಯ್ಸ್ ಬಂದಿದೆ, ಯಾವ ಥರ ಇದೆ ವೆದರ್ ಅಂತೇಳಿ ಈ ಕಡೆ ಫುಲ್ ನೇಚರು.
ಯಾವ ಕಡೆ ಬ್ರೋ? ಇದೆ
ಎರಡು ಎನ್ ಎಸ್ ಬಂದ್ವು. ನಾವು ಗಾಡಿನ ಇಲ್ಲೇ ಸ್ಟ್ಯಾಂಡ್ ಮಾಡ್ಬಿಟ್ಟು ಬರ್ರಿ. ಡ್ಯಾನ್ಸ್ ಡ್ಯಾನ್ಸರ್ ಬಂದ, ಡ್ಯಾನ್ಸರ್. ಮನೆ ಜಾರಿಲ್ಲ ಟೈರ?
ಚೆನ್ನಾಗಿತ್ತಲ್ಲ?
ಯಾವ್ದು ನಮ್ದು ಒಂಚೂರು ಜಾರಿಲ್ಲ, ಇವಾಗ ಹೋಗ್ಬೇಕಾದ್ರೆ ಜಾರ್ತಾವ ನೋಡು.
ಅಲ್ಲ
ನಾವು ಆಫ್ ರೋಡ್ ಇಟ್ಮೇಲೆ ಜಾರ್ತಾ ಇದೆ.
ಯಾಕೆ ಹೇಳ, ನಂದು ವೆಯ್ಟ್ ಇಲ್ಲಲ್ಲ, ಸಿಂಗಲ್ ಅಲ್ಲ, ವೆಯ್ಟ್ ಇದ್ರೆ
ಸೇವ್ ಹೊಸ ಹೊಲ ಆಯ್ತಲ್ಲ
ವೈಟ್ ಇದ್ರೆ ಸ್ಲಿಪ್ ಆಗುತ್ತೆ, ಆ ಕಡೆ ಈ ಕಡೆ ಆಗುತ್ತೆ.
ಸ್ಕಿಡ್ ಆಗಲ್ಲ.
ಹೇಳಪ್ಪ ಏನಾದ್ರು.
ಮಚ್ಚ. ಮೊಬೈಲ್ ಇಲ್ಲ ಇದ್ದೆ,
ಸಿಕ್ಕಾಬಟ್ಟೆ.
ಹ್ಞೂ
ಮೊಬೈಲ್ ಇಲ್ಲ
ಅಲ್ಲ ಅಲ್ಲ ಏನ್ ಏನ್ ಹೇಳೋದು ಶಿವ,
ಮೊಬೈಲ್ ಬೇಡ, ಎತ್ಕೊಂಡು ಹ್ಞೂ
ತಗೋಣ.
ಆಫ್ ರೋಡ್ ಹೋಗ್ಬೇಕಾದ್ರೆ ಇರೋದು.
ಸಿಕ್ಕಾಬಟ್ಟೆ ಆಫ್ ರೋಡ್ ಇದೆ.
ಹ್ಞೂ
ಇವನು ನಮ್ಗೆ ಐಡಿ ಹೇಳಿಲ್ಲ, ಹಂಗೆ ಕರ್ಕೊ ಬಂದವನೆ.
ಯಾರು
ಹ್ಞೂ ಅಷ್ಟೇ
ಗಾಡಿ ಬಿದ್ರೆ ಅವನೇ ಎತ್ಕೊಡ್ತಾನೆ ಅಷ್ಟೇ.
ಇನ್ನೊಂದ್ಸಲ
ಎಪ್ಪತ್ತು ಕೆಜಿ ಎಂಬತ್ತು ಕೆಜಿ ಹೊಡಿಯೋನು
ಮಾಮ, ನೀನೇನಾರು ಅಂದ್ಬಿಡು.
ಅವ್ರು ಸರಿಯಾಗಿ ಅಂತಾರೆ.
ನಾನು ಹೇಳೋದು ಇಷ್ಟೇ.
ಹ್ಞೂ
ಹೇಳು
ಏನ್ ಹೇಳೋಣ?
ಹೇಳು ಹೇಳು ಹೇಳು, ಇರ್ಲಿ
ಅಣ್ಣ
ಹೇಳು,
ಏನಾದ್ರು ಹೇಳಿ ಈ ಬ್ಲಾಗ್ ಬಗ್ಗೆ, ಯೂಟ್ಯೂಬ್ಗೆ
ಸೂಪರು, ಅಣ್ಣ ಸೂಪರು,
ಗೂಗಲ್ ಸರ್ಚ್ ಮಾಡೋಣ ಸಲ,
ಯೂಟ್ಯೂಬ್ಗೆ ಹೇಳು.
ಅಣ್ಣ ಸೂಪರು, ಅಣ್ಣ ಸೂಪರು, ಅಣ್ಣ ಸೂಪರು.
ಹ್ಞೂ
ಗೂಗಲ್ ಒಂದ್ಸಲ ಸರ್ಚ್ ಮಾಡು.
ಬಾ.
ಏನ್ ಮ್ಯಾಮ್?
ಹ್ಮ್ ಓ ಜಾರ್ತಾ ಇದೆ. ಹೋಗೋ ಪ್ಲೇಸು ತುಂಬಾ ಭಯಾನಕ ಇದೆ. ಸೊ ಕಾಲ್ಗಿಲ್ ಜಾರ್ ಬಿಟ್ರೆ ಮುಗೀತು ಕತೆ. ಓ ಇದು ನೋಡಿ, ಇದು ಯಾವ ಥರ ಆಗಿದೆ. ಕಾಡು, ಫುಲ್ಲು ಕಾಡು ಒಳಗಡೆ. ಸೊ ನೋಡ್ಬೋದು ಗಾಯ್ಸ್, ಫುಲ್ ಟಾಪಿಕ್ ಬಂದಿದ್ದೀವಿ ಇಲ್ಲಿ. ಇಲ್ಲಿ ವ್ಯೂ ಮೇನ್ ಪ್ಲೇಸ್.
ಈ ತರ ಎಲ್ಲ ನೋಡ್ಬೇಕಂತಂದ್ರೆ ತುಂಬಾ ಪುಣ್ಯ ಮಾಡಿರ್ಬೇಕು ಬ್ರೋ. ಇಷ್ಟು ದೂರ ಎಲ್ಲ ಬಂದು ಈ ತರ ಎಲ್ಲ ಮಾಡ್ತೀವಿ ಅಂತಂದ್ರೆ.
ಒಳ್ಳೆ ಕಾಮೆಂಟ್ಸ್ ಫ್ರೆಂಡ್ಸ್, ಒಳ್ಳೆ ಜಾಗಕ್ಕೆ ಬಂದಿದೀವಿ. ನಮ್ಮ ಹುಡುಗ ಒಬ್ಬ ಲವ್ ಫೇಲ್ಯೂರ್ಗೆ ನೋಡಿ ಸಾಯ್ತೀನಿ ಅಂತ ಹೋಗ್ತಾ ಇದ್ದಾನೆ. ಪ್ಲೀಸ್ ಕಮೆಂಟ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಸೊ ಅಲ್ಲಿ ಕಾಣ್ತಾ ಇದ್ದಾನಲ್ಲ ರೆಡ್ ಕಲರು
ನಮ್ಮ ಹುಡುಗನ ಕಸ್ಕೋತೀವಿ ವಾಪಸ್ ಈಗ ನೋಡಿ.
ಹುಲಿ, ಮೊಸಳೆ ಮೊಸಳೆ.
ಅಯ್ಯ, ಅದು ಸಕ್ಕರೆ ಕ್ಯಾಪ್ಚರ್ ಮಾಡ್ತೀಯ ಬಾಬಾ.
ಹಾ ಬನ್ನಿ, ಇನ್ನು ಇನ್ನು ನಿಯರ್ ಬೈ ಹೋಗಿ ತೋರ್ಸೋಣ ಆ ಕಡೆಗೆ, ಹುಲಿ ಇರೋ ಕಡೆಗೆ. ಸೊ ಇಲ್ಲಿ ನೋಡಿ, ಇಲ್ಲಿ ಶುರು ಮಾಡ್ಬಿಟ್ಟಿದ್ದಾರೆ ಇಬ್ರು. ಫೋಟೋಗ್ರಾಫರು ಅವ ಕಾರ್ವರ್ ಮಾಡಲು, ಅವ ಕಾರ್ವರ್ ಮಾಡಲು, ಇವ್ ಫೋಟೋಗ್ರಾಫರ್ ಕರೆಕ್ಟ್ ಇದ್ದಾರೆ.
ಈಗ.
ಮಚ್ಚ ಬೇಡ ಬಾರೋ.